Good morning. ನಾನು ಒಂದು 8 ದಿನ ಊರಲ್ಲಿಲ್ಲ. 8 ದಿನ ಊರಲ್ಲಿ ಇಲ್ಲದೇ ಇರಾಗ ನನ್ನ ಗಾರ್ಡನ್ ನೋಡಿರಿ. ಮನೇಲಿ ನೀರು ಹಾಕ್ತಾರೆ, ಒಂದಿನ ಬಿಟ್ಟು ಒಂದು 4 ದಿನ ಗ್ಯಾಪ್ ಕೊಟ್ಟು ಹಾಕಿರ್ತಾರೆ. ಅಂದರೆ ಇವತ್ತು ಹಾಕಿದ್ರೆ ಒಂದು 4 ದಿನ ನೀರು ಹಾಕಂಗಿಲ್ಲ. ಹಾಗಾಗಿ ಗಿಡಗಳು ಬದುಕುಳ್ದವೆ. ಆದರೆ ಕೆಲವೊಂದು ಗಿಡಗಳು ಪೂರ್ತಿ ಹೋಗಿದಾವೆ. ಪ್ರತಿ ಸತಿ ನಂದು ಇದೇ ಆಗೋದು. ಸೊ ಇದು ಹೂವು ಮೊಗ್ಗು ಬಂದಿತ್ತಲ್ಲ, ಎರಡು ಹೂವು ಅರಳಿದಾವೆ. ಬಟ್ ಜಾಸ್ತಿ ಇರ್ಬಿ ಆಗಿದ್ವಪ್ಪ ಅಂತೂ ಎಲ್ಲ ಹೋದ್ವು. ಇನ್ನೂ ಇದಾವೆ ಕಂಟಿನ್ಯೂ ಫ್ಲವರಿಂಗ್ದು. ನೋಡ್ಬೋದು ನೀವು ಅಲ್ಲಿ ಒಳಗಡೆ ಇದರಲ್ಲದೆ ಇನ್ನು ಇದರಲ್ಲೂ ಬರ್ತಾ ಇದಾವೆ. ಸಣ್ಣದಿದೆ ಒಂದು, ಅದೇನು ಎಲ್ಲೇನೋ ಮೊಗ್ಗು ಗೊತ್ತಿಲ್ಲ, ನೋಡೋಣ ಅಂತ. ಸೊ ಏನು ಉಳಿದಿದ್ದು ಇದೇ ಪಿಂಕ್ ಬೇರೆ ಇದೆ, ಇದೇ ಪಿಂಕ್ ಬೇರೆ ಕಾಣಿಸ್ತದ ಅದು. ಇಲ್ಲಿ ನೋಡ್ರಿ, ಚೂರು ಶೇಡ್ನ್ಯಾಗ ಅದ. ಇದು ಸ್ವಲ್ಪ ಡಾರ್ಕ್ ಅದ. ಇದು ನಾ ಕೈಯಾಗ ಹಿಡ್ದಿದ್ದು ಲೈಟ್ ಅದ, ಇದು ಸ್ವಲ್ಪ ಡಾರ್ಕ್ ಅದ. ಸೊ ಅಷ್ಟೊಂದು ವ್ಯತ್ಯಾಸ ಅದ. ಆಮೇಲೆ ಈ ಕಡೆ ಎಲ್ಲ ನೋಡಂಗಿದ್ರೆ ನೋಡ್ರಿ, ಈ ಗಿಡ ಹೆಂಗಾಗ್ಯದ ಹಾಲತ್ ನೀರು ಹಾಕ್ಲಾರ್ದಕ್ಕೆ. ಇನ್ನು ಮೆಣ್ಸಿನ್ಕಾಯಿ ಚೆನ್ನಾಗಾಗ್ಯಾವ. ಅಲ್ಲಿ ಅಲ್ಲಿ ಇದು ಕಾಣಿಸ್ಲಿಕ್ಕತ್ತಾವ ನನಗೆ ಚೆರಿ ಟೊಮೆಟೊ. ಸೊ ಎಲ್ಲ ತೆಕ್ಕೊಳ್ಳೋಣ ಅಂಥೇಳಿ. ಫ್ಲೈಸ್ ನೋಡ್ರಿ ಎಷ್ಟಾಗ್ಯಾವ ಇದ್ರಾಗ. ಸೊ ಇದು ಒಂದು ಪ್ರಾಬ್ಲಮ್ಮು. ನಿಂಬೆ ಗಿಡದಾಗ ನಿಂಬೆ ಹಣ್ಣು ಆಗಿದ್ವು, ನಮ್ಮ ಮನೆಯವ್ರು ಕಡ್ದಿಟ್ಟಾರ ಕೆಳಗೆ. ಸೊ ನೋಡ್ರಿ, ಇವೆಲ್ಲ ಕಲರ್ ಬಂದ, ಫುಲ್ ಎಲ್ಲೋ ಆಗಿತ್ತು, ಅವ್ರು ತೆಗ್ದಿಟ್ಟಾರ. ವಿಡಿಯೋನಾಗ ಆದ್ರೆ ಆ್ಯಡ್ ಮಾಡಿರ್ತೀನಿ. ಈ ಗಿಡ ನೋಡ್ರಿ, ಈ ಗಿಡದ ಕಾಯಿ ನನಗೆ ತಿನ್ನೋ ಯೋಗನೇ ಇಲ್ಲ. ಎಷ್ಟು ಕಾಯಿ ಆಗ್ಯಾವ ಅದ್ರ ಪರಿಸ್ಥಿತಿ ನೋಡ್ರಿ. ನೀರೇ ಹಾಕಿಲ್ಲ ಇದಕ್ಕೆ. ಇದಕ್ಕೆ ನೀರು ಬೇಕು, ಒಂದಿನೂ ಗ್ಯಾಪ್ ಮಾಡಬಾರ್ದು ಇದಕ್ಕೆ. ಎಲ್ಲ ಕಾಯಿ ಹೋಯ್ತು ಈ ಸತಿನೂ. ಪ್ರತಿ ಸತಿ ಹಿಂಗೆ ಆಗೋದು, ಪ್ರತಿ ಸತಿ, ಒಂದು ದಿವಸನೂ ಅಲ್ಲ. ಹಾಗಾಗಿನೇ ನಾನು ಅದ್ರ ಕಾಯಿ <laughs> ಜಾಸ್ತಿ ತಿನ್ನಲ್ಲ. ಬಟ್ ಈ ಸತಿ ತಿಂದಿದ್ದೆ ಒಂದಿಷ್ಟು ಕಾಯಿಗಳು. ಮಧ್ಯ ಮಧ್ಯೆ ಹಣ್ಣಾಗಿದ್ದನ್ನು ತೆಕ್ಕೊಂಡು ತಿಂದಿ ನಾನು. ಸೊ ಇಲ್ಲ, ಆದರೆ ಕಂಟಿನ್ಯೂ ಎಲ್ಲನೂ ತೊಗೊಳ್ಳಿಕ್ಕೆ ಆಗಲ್ಲ ಅದ್ರದ್ದು, ಅದೊಂದು ಪ್ರಾಬ್ಲಮ್ಮು. ಸೊ ಇದ್ರಲ್ಲಿ ಮಿಲಿ ಬಗ್ಸ್ ಆಗಿದ್ದೆಲ್ಲ ಸ್ವಲ್ಪ ನೀರು ಲೈಸಲ್ಲಿ ನೀರೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಕಮ್ಮಿ ಅನಿಸ್ಲಿಕ್ಕತ್ತವ, ಪರವಾಗಿಲ್ಲ. ಇನ್ನು ಕಸ ಅಂತೂ ಆಗಿದೆ, ಯಾಕೆಂದರೆ 8 ದಿವಸ 10 ದಿವಸ ಊರಲ್ಲಿಲ್ಲ ಅಂದರೆ ಸೊ ಇದು ಗಾರ್ಡನ್ನಲ್ಲಿ ಆಗುವಂಥದ್ದೇ ಸರ್ವಸಾಮಾನ್ಯ ಇದು. ಇಲ್ಲಿ ನೋಡ್ರಿ, ಇದು ಗಿಡಕ್ಕೂ ನೀರು ಹಾಕಿಲ್ಲ, ಇದು ಹೆಂಗಾಗೋಗ್ಯದ ಅಂಥೇಳಿ. ಸೊ ಇದ್ರಲ್ಲಿ ಸಪೋಟ ಹಣ್ಣು 1 2 ಈಗ ಆಗ್ಲಿಕತ್ತಿದ್ವು, ಇದಕ್ಕೂ ನೀರು ಹಾಕಿಲ್ಲ. ಸೊ ಅಲ್ಲೊಂದು ದಪ್ಪಗಾಗಿತ್ತು ಕಾಯಿ, ಇಲ್ಲೊಂದಾಗಿತ್ತು, ಹಾಕಿಲ್ಲ. ಬಟ್ ಈ ಗಿಡದಲ್ಲಿ ಏನೋ ಕಾಯಿ ಆಗ್ಲಿಕತ್ತದ ಅನಿಸ್ತು ನನಗೆ. ಎಲ್ಲೋ ಆಗಿತ್ತಲ್ಲಪ್ಪ. ಇಲ್ಲಿ ನೋಡ್ರಿ, ಇದು ಕಾಯಿ ಬರ್ತತೋ ಏನೋ ಗೊತ್ತಿಲ್ಲ. ಒಂದು ಹೂವು ಸಿಕ್ತು ನಂಗೆ. ಸೊ ಹೂವನ್ನು ತೋರಿಸ್ಬಿಡ್ಲ ನಿಮ್ಗೆ. ಹೂವು ಸಿಕ್ತು, ಅರಳಲಿಕ್ಕೆ ಸಿದ್ಧ ಆಗಿದೆ, ಅರಳೇದದು ಆ್ಯಕ್ಚುಲಿ ಹೂವು. ಸೊ ಇದು ನೋಡಿರಿ, ಇದಕ್ಕೆ ಸ್ವಲ್ಪ ನೀರು ಹಾಕಿಲ್ಲ ಅಂದ್ರೆ ಗ್ಯಾಪ್ ಆಗಿದೆ. ಬಟ್ ಇದು ದೊಡ್ಡ ಪಾಟ್ನಾಗ ಅದಾವಲ್ಲ, ಸ್ವಲ್ಪ ಪರವಾಗಿಲ್ಲ, ಸರ್ವೇ ಆಗ್ತದ ಅನ್ನೋ ಮಟ್ಟಿಗೆ ಅದ. ಸೊ ಹೂವು ತೋರಿಸ್ತೀನಿ ನೋಡ್ರಿ. ಇವಾಗ ಕಣ್ಣಿಗೆ ಕಾಣಿಸ್ತು, ಭಾಳ ಖುಷಿ ಆಯ್ತು ನನಗೆ ಅದು ನೋಡಿ. ಇಲ್ಲಿದೆ, ಇಲ್ಲಿ ಮೇಲಂತದೆ. ಇಲ್ಲಿ ನೋಡ್ರಿ, ಇದು ಹೂವು.
ಸೊ ಇದು ಹೂವು ನೋಡಿರಿ, ಚೆನ್ನಾಗಿ ಅರಳೇದಿದು. ಅದ್ರದ್ದೊಂದು ಫೋಟೋ ತೊಗೊಳ್ಳೋಣ ನಾನು. ಈಗ ಚಲೋ ಕಾಣಿಸ್ಲಿಕ್ಕೆ ಅಮ್ಮ. ಒಂದು ನಿಮಿಷ ಫ್ರೆಂಡ್ಸ್. ಹಾಂ, ಈಗ ಚಲೋ ಕಾಣಿಸ್ಲಿಕ್ಕತ್ತದ ನಿಮಗೆ. ಸೊ ಇದು ನೋಡ್ರಿ, ಹೂವು ಅರಳೆದ, ಒಳಗೆ ಮೂರು ಮತ್ತು ಹೊರಗೆ ಮೂರು ಅದ್ರದ್ದು ಎಲೆ ಇರ್ತಾವೆ. ರಾಮ ಸೀತಾ ಲಕ್ಷ್ಮಣ ಮೂರು ಮೂರುದು ಒಂದು ಹಿಂಗೆ ಅಂದರೆ ಮೂರು ಯಾವ ಹೊತ್ತಿಗೆ ಇರಲ್ಲ ಅವು, ದಿಕ್ಕ ಪಾಲಾಗಿ ಬೀಳ್ತಾವೆ. ಯಾಕಂದರೆ ರಾಮ ಲಕ್ಷ್ಮಣ ಸೀತೆ ಯಾವತ್ತೂ ಒಂದೇ ಕಡೆ ಇರಲಿಲ್ಲಲ್ಲ ಅವರು, ಹಂಗಾಗಿ ಅದೊಂದು ಸಂಕೇತ ಅಂತ ಹೇಳ್ತಾರೆ ಅದ್ರದ್ದು. ಸೊ ಇಲ್ಲೊಂದು ಕಾಯಿ ನೋಡ್ರಿ, ದಪ್ಪ ಆಗೈತ. ಇನ್ನು ಅಲ್ಲಿ ಅಲ್ಲಿ ಸಣ್ಣ ಸಣ್ಣಗಿದ್ವು, ಎಲ್ಲೆಲ್ಲ ಹೋದ್ವೇನೋ. ಬಟ್ ಇದು ಅನ್ಕೋತೀನಿ ಒಂದೊಂದು ಅಲ್ಲಿ ಅಲ್ಲಿ. ಇಲ್ಲಿ ಅರಳಿದ ಕಾಯಿ ಏನಾದರೂ ಗೊತ್ತಿಲ್ಲ, ಸಿಗವಲ್ವು ಈಗ. ಇಲ್ಲೇ ಅರಳಿತ್ತು ಅದನ್ನು ಎಲ್ಲೋ. ಏನಿಲ್ಲ ಅರಳಿತ್ತು, ಗೊತ್ತಿಲ್ಲ. ಅರಳಿದ ಕಾಯಿ ಗೊತ್ತಿಲ್ಲ, ನನಗಂತೂ ಸಿಕ್ಕಲಿಲ್ಲ ಇಲ್ಲಿ. ಈ ಕಡೆ ನೋಡಮ್ಮ, ಅಲ್ಲೇ ಒಂದೇ ಅದ, ಇಲ್ಲದೆ ಅರಳಿದ ಕಾಯಿ. ಇದು ಅರಳಿದ್ದು, ಅದನ್ನ ಕಾಯಿ ಆಗುತ್ತೋ ಇಲ್ಲ ಗೊತ್ತಿಲ್ಲ. ಅದ್ರ ಪಕ್ಕನೇ ಇನ್ನೊಂದು ಸಣ್ಣದಿತ್ತು, ಅದು ಸ್ವಲ್ಪ ದಪ್ಪ ಆಗೈತಾ. ಸೊ ಇದು ಹೂವು, ಇದು ಮಾತ್ರ ಚೆನ್ನಾಗಿ ಕಾಣ್ತು ಈ ಸತಿ ನನಗೆ ಗೊತ್ತಾಯಿತು. ಒಂದಿಷ್ಟು ಕಾಯಿಗಳು ಇದರಲ್ಲೇನೋ ಹೂ ಬರ್ಲಿಕ್ಕತ್ತಾವಂತ ಹೇಳಿ. ಇನ್ನು ಈ ಗಿಡದಲ್ಲಂತೂ ಗೊತ್ತಿಲ್ಲ ಯಾವಾಗ ಆಗ್ತಾವೆ. ಮತ್ತು ತಿರ್ಗಿ ಒಂದು ಸತಿ ಆಗಿದ್ದೆ, ಮತ್ತೆ ಆಗಿಲ್ಲ ಅದು. ಇದ್ರದ್ದು ಪ್ರೂನಿಂಗ್ ಮಾಡ್ತೀನಿ ಚೆಂದಾಗಿ. ಈಗ ಇದು ಸ್ವಲ್ಪ ಚಿಗುರು ಕಾಣಿಸ್ತು ಅಂದ್ರೆ ಆಮೇಲೆ ಪ್ರೂನಿಂಗ್ ಮಾಡಿ ತೆಗೆದುಬಿಡ್ತೀನಿ. ಇವು ಈ ಥರ ಸಣ್ಣ ಪುಟ್ಟ ಕೆಲಸಗಳು ಗಾರ್ಡನ್ನಾಗ ಇರ್ತಾವನ. ಆಮೇಲೆ ಒಂದಿನ ಮಿಸ್ ಆದರೂ ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ತೈತೆ ನೋಡ್ರಿ. ಇದು ಈ ಗಿಡದನ್ನು ಅಷ್ಟು ನೀರು ಹಾಕಿಲ್ಲ ಅಂದರೆ ಎಲೆ ಎಲ್ಲ ಉದುರ್ಸ್ಕೊಂಬಿಟ್ಟದ ಅದು, ತಂದು ಎಲೆ ಎಲ್ಲ ಉದುರ್ಸ್ಕೊಂಡು ನಿಂತದ ಅದು. ಇಲ್ಲಿ ನೋಡ್ರಿ, ನೀರು ಇರಲಿಲ್ಲ ಅಂದ್ರೆ ಆಯ್ತು, ಎಲೆ ಇರಂಗಿಲ್ಲ. ಇದು ಆಯಿತು, ಇದು ಆಯಿತು. ಸೊ ನೀರು ಒಟ್ಟಾಗ ಗ್ಯಾಪ್ ಆಗಬಾರ್ದು ಕೆಲವೊಂದು ಗಿಡಕ್ಕಂತೂ ನೋಡ್ರಿ. ಕೆಲವೊಂದು ಗಿಡ ಚೆನ್ನಾಗದಾವೆ, ಕೆಲವೊಂದು ಗಿಡ ಯಾಕೆ ಹಿಂಗಾಗ್ಯಾವ ಅಂದರೆ ಗ್ಯಾಪ್ ಆಗಬಾರ್ದು ಕೆಲವೊಂದು ಗಿಡಕ್ಕೆ. ಅವು ಚೆನ್ನಾಗಿ ಕಂಟಿನ್ಯೂಯಸ್ ಆಗಿ ಇರಬೇಕು ಯಾವಾಗೂ. ಅದ್ರ ಒಂದು ಏನಂತಾರೆ ನೀರುಗಳು, ನೀರು ಒಂದಿನ ಗ್ಯಾಪ್ ಆದರೆ ಅದಕ್ಕೆ ಸ್ವಲ್ಪ ಹೊತ್ತು ಕಷ್ಟ ಆಗ್ತದೆ. ಹಾಗಾಗಿ ಆಮೇಲೆ ನಿಮ್ಗೆ ಇದು ತೋರಿಸ್ಲಾ, ಇದರಲ್ಲಿ ಫ್ಲವರ್ ಬೆಡ್ ಬಂದ ನೋಡಿರಿ. ಇದು ಯಾವ ಕಲರ್ ಗೊತ್ತಿಲ್ಲ ನಂಗೆ, ಒಂದು ಸ್ಕೂಲಲ್ಲಿತ್ತು, ಒಬ್ರು ಫ್ರೆಂಡ್ ಕೊಟ್ಟಿದ್ದದು. ಸೊ ಇದರಲ್ಲೂ ಮೆಲಿ ಬಗ್ಸ್ ನೋಡ್ರಿ ಎಷ್ಟಾಗ್ಯಾವ. ಇಷ್ಟು ಸಣ್ಣ ಗಿಡದಾಗೆ ಮೆಲಿ ಬಗ್ಸ್ ಚಿಗಿಲಿಕತ್ತಿದ್ವು, ಇದರಲ್ಲಿ ಮೆಲಿ ಬಗ್ಸ್ ಆಯಿತು. ಸೊ ಇದು ಇದರಲ್ಲೂ ಮೊಗ್ಗೆ ಅದಲ್ಲ, ಹೊರಗೆ ಬರ್ಲಿಕ್ಕತ್ತದ ಅದು. ಇನ್ನು ಇನ್ನೊಂದರಲ್ಲಿನೂ ಮೊಗ್ಗೆ ಅದ, ತೋರಿಸ್ತೀನಿ. ಇಲ್ಲಿ ಪಕ್ಕದಲ್ಲಿ ಇನ್ನೊಂದು ಏನಲ್ಲ, ಬಟ್ ಅಲ್ಲಿ ಇನ್ನೊಂದರಲ್ಲಿ ಮೊಗ್ಗೆ ಅದ, ತೋರಿಸ್ತೀನಿ ನಾನು ನಿಮಗೆ ಯಾವುದು ಅಂತ ನೀವು ಗೆಸ್ ಮಾಡಿರಿ. ಇಷ್ಟು ಸಣ್ಣ ಗಿಡದಲ್ಲಿ ಕೂಡ ಇದರಲ್ಲೂ ಕೂಡ ಮೊಗ್ಗಿ ಬಂದದ್ದು ಒಂದು. ಇದು ವಿಸಿಬಲ್ ಇತ್ತು, ಸ್ವಲ್ಪ ನಾನು ನೀರು ಹಾಕಿದೆ, ಅಲ್ಲೈತು ದಪ್ಪನೇ ಆಗಿದೆ ಅದನ್ನು. ಇಲ್ಲಿದೆ, ನಾನು ಟಚ್ ಮಾಡ್ಲಿಕ್ಕತ್ತೀನಲ್ಲ, ಇದು ಮೊಗ್ಗು ಕಾಣಿಸ್ಲಿಕ್ಕತ್ತದ ಇಲ್ಲ ಗೊತ್ತಿಲ್ಲ, ಇದು ಮೊಗ್ಗು. ಸೊ ಇದನ್ನು ನೀರು ಎಲೆಯಿಂದನೇ ಪ್ರಾಪಗೇಟ್ ಮಾಡಿದ್ದು, ನಂಗೆ ಶಿವಲೀಲ ಅವ್ರು ಕೊಟ್ಟಿದ್ದಿದ್ದು. ಸೊ ಅವರಿಂದ ತೊಗೊಂಬಂದಿದ್ದು ನಾನು ಅದು ಅದರಲ್ಲದೆ. ಇನ್ನು ಇವು ಯಾವ ಗಿಡಗಳು ಏನಾಗಿಲ್ಲ, ನಾನು ರಿಪೋರ್ಟ್ ಮಾಡಿದ್ನಲ್ಲ ಇವು. ಯಾಕಂದರೆ ಕೆಲವೊಂದು ಗಿಡಕ್ಕೆ ನೀರು ಕಂಟಿನ್ಯೂ ಹಾಕೋದಿರಲ್ಲ, ಹಾಕಿದ್ರೆ ಸತ್ತೋಗ್ತಿದ್ವು. ಹಾಗಾಗಿ ಅವೆಲ್ಲ ಬದ್ಕೊಂಡವು. ಉಳಿದಿದ್ದು ಸ್ವಲ್ಪ ಪ್ರಾಬ್ಲಮ್ ಆಗ್ಯಾವ ಅಷ್ಟೇ, ಏನು ಉಳ್ದಿದ್ದರಲ್ಲ ಅಷ್ಟೇ. ಇನ್ನೂ ಸ್ವಲ್ಪ ಹೂವು ಇದಾವೆ, ಹೂವೆಲ್ಲ ಕಡೆಯೋಣ ಅಂತ ನೋಡ್ಬೋದು ನೀವು ಯಾವ ಥರ ಆಗ್ಯದ ನನ್ನ ಗಾರ್ಡನ್ ಪರಿಸ್ಥಿತಿ ಅಂಥೇಳಿ. ಅದಾದಮೇಲೆ ನಾನೊಂದಿಷ್ಟು ಚೆರಿ ಟೊಮೆಟೊ ಇದೆ, ಚೆರಿ ಟೊಮೆಟೊನ ತೆಗಿತೀನಿ. ಸೊ ಕಟ್ಟಿಂಗ್ಸ್ ಹಾಕಿರೋದೆಲ್ಲ ಚಂದ ಬಂದವು, ಇವೆಲ್ಲ ಕಟ್ಟಿಂಗ್ಸ್ ಹಾಕಿದ್ದೆಲ್ಲ ಚಂದ ಬಂದವು. ಸೊ ದೊಡ್ಡ ಪಾಟ್ನಾಗೆಲ್ಲ ಕೊಡಬೇಕು. ನನ್ನ ಹತ್ರ ಏನು ಹೋಗ್ಯದ ಅಂದರೆ ಇದು ಹೋಗಿತ್ತು, ಯಾವುದಪ್ಪ ಅದು, ರೋಸ್ಮೇರಿ ಹೂ ಐತಲ್ಲ, ಅದ್ರದ್ದು ಒಂದಿದು ತೋರಿಸ್ತೀನಿ ನಾನು ನಿಮಗೆ, ರೋಸ್ಮೇರಿ ಗಿಡದ್ದು. ಸೊ ಇವಾಗ ಇದು ನನ್ನ ಗಾರ್ಡನ್ನ ಆಗಿರೋಂಥ ಅವಾಂತರ ನೋಡಿರಲ್ಲ ಫ್ರೆಂಡ್ಸ್, ಇಷ್ಟು ನನ್ನ ಗಾರ್ಡನಲ್ಲಿ ಆಗ್ಯದ ಬಿಟ್ಟು ಹೋದ್ಮ್ಯಾಗಿಂದ. ಸೊ ಪರವಾಗಿಲ್ಲ. ಇದ್ರಂಗೆ ನೋಡ್ರಿ ಹೂವಾಗಿ ಓಪನ್ ಹೂ ಎಷ್ಟು ಚಂದ ಕಾಣಿಸ್ಲಿಕತ್ತದ. ಸಣ್ಣ ಪಾಟ್ನಾಗ ಹಚ್ಚಿದ್ದು ಇದು ಚೆನ್ನಾಗೈತೆ ಹೂವು ನೋಡೋಕೆ. ಸೊ ಇದು ಒಂದು ನನ್ನ ಗಾರ್ಡನ್ನ ಪರಿಸ್ಥಿತಿ. ಸೊ ಮತ್ತೆ ಸಿಗ್ತೀನಿ ನಿಮಗೆ. ಇವೆಲ್ಲ ತೆಗೆದು ಹೂವು ಹಾಕಿ ಅಂದರೆ ಈ ಥರ ಎಲೆ ಉದುರ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಸೊ ಕ್ಲೀನಿಂಗ್ ಒಂದು ಪ್ರಾಬ್ಲಮ್ ಅದ, ಈಗ ಕ್ಲೀನಿಂಗ್ ಮಾಡ್ಕೋಬೇಕು ನಾನು. ಕ್ಲೀನಿಂಗ್ ಮಾಡ್ಕೊಂಡಂದ್ರೆ ಗಾರ್ಡನ್ ಸ್ವಲ್ಪ ನೀಟಾಗಿ ಕಾಣುತ್ತೆ. ಸೊ ಇವತ್ತು ಇಡೀ ದಿನ ನಂದು ಅದೇ ಕೆಲಸ. ಇನ್ನು ಇವೆಲ್ಲ ರಿಪೋರ್ಟ್ ಮಾಡ್ಕೊಂಡಿದ್ದೆಲ್ಲ ಚೆನ್ನಾಗದಾವೆ. ಇವೆಲ್ಲ ರಿಪೋರ್ಟ್ ಮಾಡ್ಕೊಂಡಿದ್ದು ಕೆಲವೊಂದಿಷ್ಟು ಇದಾವೆ, ನಾನು ತೆಗೆದು ಈಗ ಬೇರೆ ಗಿಡಗಳನ್ನ ಅದರಲ್ಲಿ ಹಾಕೋತೀನಿ. ಸೊ ಓಕೆ ಫ್ರೆಂಡ್ಸ್, ಬಾಯ್, ಮತ್ತೆ ಸಿಗ್ತೀನಿ.